ಹ್ಞೂ, ನಮ್ಮಮ್ಮ ವೀಡಿಯೋ ಮಾಡಿದ ತಕ್ಷಣ ಎಷ್ಟು ಕೆಲಸ ಮಾಡ್ತೈತೆ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲಿಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಏನಪ್ಪ ಈವಾಗ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದಾಳೆ ಇವಳು ಅಂತ ಅಂದ್ಕೋಬೇಡಿ. ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದು. ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ಯಾವುದನ್ನು ಬೇಗ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಎನಿಹೌ ಸ್ವಲ್ಪ ಲೇಟಾಗಾದರೂ ಕೂಡ ನನ್ನ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳ ನಿಮ್ಮನ್ನು ತಲುಪಿದೆ ಅಂತ ಭಾವಿಸ್ತೀನಿ. ಸಂಕ್ರಾಂತಿ ಹಬ್ಬ ಅಂದ್ರೇ ಏನೋ ಒಂಥರ ಸಂಭ್ರಮ ಸಡಗರ ಅಲ್ವಾ? ಸಂಕ್ರಾಂತಿ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತ ಕೂಡ ಕರೀತಾರೆ. ಹಳ್ಳಿಗಳಂತೂ ತುಂಬಾ ಚೆನ್ನಾಗಿರುತ್ತೆ. ಹಸು ತಮ್ಮ ಹಸು ಕರುಗಳನ್ನು ಕ್ಲೀನಾಗಿ ತೊಳೆದು ಅದಕ್ಕೆ ಅಲಂಕಾರ ಮಾಡಿ ಸಾಯಂಕಾಲದಲ್ಲಿ ಕಿಚ್ಚಾಯಿಸ್ತಾರೆ. ಅದಂತೂ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಸಾರಿ ಅನಿಸುತ್ತೆ ಹಳ್ಳಿಲಿದ್ದಾಗಲೇ ಒಂಥರ ಸಂಕ್ರಾಂತಿ ಚೆನ್ನಾಗಿತ್ತು ಅಂತ. ಹೆಣ್ಮಕ್ಳಿಗಂತೂ ಕೇಳೋದೇ ಬೇಡ, ಹೊಸ ಲಂಗ ಬ್ಲೌಸ್ ಎಲ್ಲ ಹೊಲ್ಸ್ಕೊತಾರೆ. ಹಾಗೆಯೇ ಅಮ್ಮನ ಸ್ಯಾರಿ ಯಾವುದಾದ್ರೂ ಇದೆ, ಯಾವ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳೋಣ, ಯಾವ ರೀತಿ ಕಸ್ಟಮೈಸ್ ಮಾಡ್ಕೊಳ್ಳೋಣ ಅಂತೆಲ್ಲ ಯೋಚನೆ ಮಾಡಿಕೊಂಡು ಕಸ್ಟಮೈಸ್ ಮಾಡ್ಕೊತಾರೆ. ಇಲ್ಲಾಂದರೆ ಆ ರೀತಿ ಸ್ವಲ್ಪ ಟ್ರೆಡಿಷನಲ್ ಆಗೇ ಡ್ರೆಸ್ ಎಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಮ್ಮ ಮನೆಯ ಸಂಕ್ರಾಂತಿ ಈ ಸರಿ ಸ್ವಲ್ಪ ಸಿಂಪಲಾಗೇ ಮಾಡಿದ್ವಿ. ಯಾಕಂದರೆ ಜಸ್ಟ್ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆದರೆ ನಮಗೆ ಮುಡುಕುತೊರೆ ಜಾತ್ರೆ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಮನೇಲಿ ಡೀಪ್ ಕ್ಲೀನಿಂಗ್ ಎಲ್ಲ ಶುರು ಮಾಡಿದ್ದೀವಿ. ಹಾಗಾಗಿ ಸ್ವಲ್ಪ ಅದ್ರ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರೋದ್ರಿಂದ ಈ ಒಂದು ಹಬ್ಬನ ಸ್ವಲ್ಪ ಸಿಂಪಲಾಗೇ ಮಾಡಿದ್ವಿ. ಎಳ್ಳು ಬೆಲ್ಲ ಎಲ್ಲ ಈ ಸರಿ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ರೆಡಿ ಮಿಕ್ಸ್ ಇತ್ತಲ್ಲ ಅದನ್ನೇ ತರಿಸ್ಬಿಟ್ಟಿದ್ದೆ. ಕೆಲವೊಂದು ಸರಿ ಮನೇಲೇ ಎಲ್ಲದು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಬಟ್ ಈ ಸರಿ ಒಂದಷ್ಟು ಕೆಲಸಗಳೆಲ್ಲ ಜಾಸ್ತಿ ಇದ್ದಿದ್ದರಿಂದ ಮನೇಲೇನೂ ರೆಡಿ ಮಾಡ್ಲಿಕ್ಕೆ ಹೋಗಿರಲಿಲ್ಲ. ಜಸ್ಟ್ ಈ ರೀತಿ ಪ್ಯಾಕೆಟ್ಸ್ಗಳು ಸಿಗುತ್ತಲ್ಲ ರೆಡಿಮೇಡ್, ಅದನ್ನೇ ತರಿಸ್ಬಿಟ್ಟಿದ್ದೆ. ಈ ರೆಡಿಮೇಡ್ ಎಳ್ಳು ಬೆಲ್ಲ ತರಿಸಿದ್ರಂತೂ ಅದರಲ್ಲಿ ಎಳ್ಳು ಬೆಲ್ಲದಕ್ಕಿಂತ ಜಾಸ್ತಿ ಪೆಪ್ಪರ್ಮೆಂಟೇ ಹಾಕಿಬಿಟ್ಟಿರ್ತಾರೆ. ಅದಂತೂ ತಿನ್ನೋಕ್ಕೆ ಆಗೋದಿಲ್ಲ. ಪೆಪ್ಪರ್ಮೆಂಟ್ ಜಾಸ್ತಿ ಸಿಕ್ಕಷ್ಟು ಒಂಥರ ರುಚಿನೇ ಹೊರ್ಟೋಗುತ್ತೆ, ಈ ಎಳ್ಳು ಬೆಲ್ಲ ರುಚಿನೇ ಸಿಗೋದಿಲ್ಲ. ಸೊ ಏನು ಮಾಡ್ಲಿಕ್ಕೆ ಆಗಲ್ಲ, ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಕೊಬ್ಬರಿ ಎಲ್ಲ ಕಟ್ ಮಾಡ್ಕೊಂಡು ಬೆಲ್ಲ ಎಲ್ಲ ಕಟ್ ಮಾಡ್ಕೊಂಡು ಮಾಡ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ರೆಡಿನೇ ತರಿಸ್ಬಿಟ್ಟಿದ್ದೆ. ಸೊ ಇದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಸೊ ಇದ್ರ ಜೊತೆ ಸ್ವಲ್ಪ ಕಡಲೆ ಎಲ್ಲ ಬಿಸಿಲಿಗೆ ಹಾಕಬೇಕಾಗಿತ್ತು, ಬಟ್ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಹಾಕಿದೆ. ಎಳ್ಳಂತೂ ತುಂಬಾ ಕಡಿಮೆ ಯೂಸ್ ಮಾಡಿರ್ತಾರೆ. ಎಳ್ಳು ಮತ್ತು ಕಡಲೆ ಕಡಲೆ ಬೀಜ ಇದೆಲ್ಲ ಸಿಗದೇ ಇದ್ರಂತೂ ಟೇಸ್ಟೇ ಸಿಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಳ್ಳನ್ನು ಕೂಡ ಹುರಿದು ಹಾಕಿದ್ದೆ. ಹಾಗೆಯೇ ಕಡಲೆ ಬೀಜ ಕೂಡ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದ್ರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕೂಡ ಆ್ಯಡ್ ಮಾಡಿದ್ದೆ. ಹಾಗೆಯೇ ಪೆಪ್ಪರ್ಮೆಂಟ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇದ್ದಿದ್ದರಿಂದ ತೆಗ್ದಾಕ್ಬಿಟ್ಟೆ. ಸುಮಾರು ಸ ಪೆಪ್ಪರ್ಮೆಂಟ್ ಎಲ್ಲ ತೆಗೆದೆ. ತುಂಬಾ ಬೇಜಾರಾಗ್ಬಿಡ್ತು. ಇನ್ಮೇಲಂತೂ ಮನೇಲೇ ಮಾಡ್ಕೋಬೇಕು, ಯಾವತ್ತೂ ರೆಡಿಮೇಡ್ ತರಿಸ್ಬಾರ್ದಪ್ಪ ಅಂತ ಅನ್ನಿಸ್ಬಿಡ್ತು.
ಸೊ ನೆಕ್ಸ್ಟ್ ಇಯರಿಂದ ನಾನೇ ಮಾಡ್ಕೊಳ್ಳೋಣ, ಮನೇಲಿ ಎಷ್ಟೇ ಕೆಲಸ ಇದ್ದರೂ ಬಿಡು ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಕೂಡ ಡಿಸೈಡ್ ಮಾಡಿಕೊಂಡೆ. ಕಿಚಡಿ ಎಲ್ಲ ಮಾಡಬೇಕಾಗಿತ್ತು. ಸೊ ಅಡುಗೆಗೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಸತೀಶರ ಹತ್ರ ಕುಂಬಳಕಾಯಿ ಹೊಡಿಯೋಕ್ಕೆ ಅಂತ ಕೊಟ್ಟಿದ್ದೆ. ನೋಡಿ ಯಾವ ಥರ ಹೊಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಅತ್ತೆ ಹತ್ರ ಅವರೆಕಾಯಿ ಎಲ್ಲ ಬಿಡಿಸ್ಕೊಡಿ ಅಂತ ಕೊಟ್ಟಿದ್ದೆ. ಸೊ ಟಿ ವಿ ನೋಡಿಕೊಂಡು ಬಿಡಿಸ್
ಹ್ಞೂ, ನಮ್ಮಮ್ಮ ವೀಡಿಯೋ ಮಾಡಿದ ತಕ್ಷಣ ಎಷ್ಟು ಕೆಲಸ ಮಾಡ್ತಾ ಇದ್ದೆ.
ಬಾಕಿ ಟೈಮಲ್ಲಿ ನೀನು ಮಾಡ್ಕೊಳ್ಳೋದು ಅಲ್ವಾ?
ನಾನ್ ಮಾಡ್ದೆ ಇನ್ಯಾರು ಮಾಡ್ತಾರೆ?
ವಿಡಿಯೋಗೆ ಮಾತ್ರ ವಿಡಿಯೋ ವಿಡಿಯೋಗೆ ಮಾತ್ರ ನಾನು ಮಾಡೋದು, ನಿನ್ ಬಾಕಿ ಟೈಮ್ನೆಲ್ಲ ಕೆಲಸನೂ ನೀನೇ ಮಾಡೋದು.
ಹ್ಮ್ ಹ್ಮ್ ನಾನೇ ಮಾಡೋದು, ಇನ್ನ ನೀವು ಮಾಡ್ತೀರಾ?
ಅಡುಗೆ ಮಾಡೋದು ನೀನೇ, ಹಾಂ,
ಹ್ಮ್ ಹ್ಮ್
ತಿಂಡಿ ಮಾಡೋದು ನೀನೇ, ಬಾಕ್ಸ್ ಕಟ್ಟೋದು ನೀನೇ, ಹಾಂ, ಪಾತ್ರೆ ತೊಳೆಯೋದು ನೀನೇ, ಮನೆ ಒರೆಸೋದು ನೀನೇ,
ಹ್ಮ್ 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 ಸ್ವಲ್ಪ ಜಾಸ್ತಿ ಆಗ್ಲಿಲ್ಲ.
ಮತ್ತೆ
ಅದು.
ನಿನ್ನೆ ಮೊನ್ನೆ ಎಲ್ಲ ಸಂಡಿಗೆ ಮಾಡಿ ಇಟ್ಟಿದ್ದು ಒಣಗಾಕಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ಒಣಗಾಕ್ತಾ ಇರುವಾಗ ನನ್ನ ಮಗ ನೋಡಿ ಯಾವ ಥರ ಕಿಟ್ಲೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಸಂಜೆ ಆಗ್ತಿದ್ದಂಗೆ ಮಕ್ಕಳೆಲ್ಲ ಒಂದಷ್ಟು ಎಳ್ಳು ಬೆಲ್ಲ ಎಲ್ಲ ತಗೊಂಡು ಬಂದರು. ಎಲ್ಲ ರೆಡಿ ಮಾಡಿಕೊಂಡು ಒಂಥರ ಮುದ್ದು ಮುದ್ದಾಗಿ ಚೆನ್ನಾಗಿ ಕಾಣ್ತಾಯಿದ್ರು. ಸೊ ಎಲ್ಲರಿಗೂ ಎಳ್ಳು ಬೆಲ್ಲ ಕೂಡ ನಾವು ಕೂಡ ಎಕ್ಸ್ಚೇಂಜ್ ಮಾಡಿದ್ವಿ. ಹಾಗೆಯೇ ನನ್ನ ತಂಗಿ ಮನೇಲಿ ಕುಂಕುಮಕ್ಕೆಲ್ಲ ಕರೆದಿದ್ಲು. ಸೊ ಅಲ್ಲೂ ಹೋಗಿ ಎಲ್ಲರೂ ಕುಂಕುಮ ತಗೊಂಡು ಬಂದ್ವಿ. ಹಾಗೆಯೇ ನಮ್ಮ ಮನೆಗೆ ಕೂಡ ಸುಮಾರು ಜನ ಎಲ್ಲರೂ ಕುಂಕುಮಕ್ಕೆ ಬಂದಿದ್ದರು. ಬಟ್ ಅದು ಯಾವುದೋ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಳ್ಳು ಬೆಲ್ಲ ಎಲ್ಲ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಎಲ್ಲ ಮಾಡಿದ್ವಿ. ಅಮೃತ ಈ ಸರಿ ಯಾಕೋ ಅಷ್ಟು ಇಂಟ್ರೆಸ್ಟಾಗಿ ರೆಡಿ ಕೂಡ ಆಗಿರಲಿಲ್ಲ. ಅಂದರೆ ಅವಳು ಎಸ್ ಎಸ್ ಎಲ್ ಸಿ ಆಗಿದ್ದರಿಂದ ನೆಕ್ಸ್ಟ್ ಟು ತ್ರೀ ಡೇಸಲ್ಲಿ ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಇದೆ. ಸೊ ಪ್ರಿಪ್ರೇಷನ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು ಅವಳಿಗೆ. ವರ್ಕ್ಸ್ ಮತ್ತು ಓದೋದೆಲ್ಲ ಜಾಸ್ತಿ ಇದ್ದಿದ್ದರಿಂದ ಇಂಟ್ರೆಸ್ಟಾಗಿ ಅವಳು ರೆಡಿ ಆಗಿರಲಿಲ್ಲ. ಇಷ್ಟು ಸರಿ ಅವಳು ಯಾವುದಾದ್ರೂ ಟ್ರೆಡಿಷನಲ್ ಡ್ರೆಸ್ಸಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರೀಲ್ಸ್ ಎಲ್ಲ ಮಾಡ್ಕೊಂಡು ಓಡಾಡೋಳು. ಬಟ್ ಈ ಸರಿ ಯಾಕೋ ಅವಳಿಗೆ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಹಾಗಾಗಿ ಹೋಗಲಿ ಬಿಡು, ಎಕ್ಸಾಮ್ಸ್ ಟೆನ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ವಿ. ಹಾಗೆ ನೆಕ್ಸ್ಟ್ ಸಂಜೆಗೆ ಅಡುಗೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವರೆಕಾಯಿ ಎಲ್ಲ ಬಿಡಿಸಿ ಇಟ್ಟಿದ್ರು. ಹಾಗೆಯೇ ಕುಂಬಳಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಇವತ್ತಂತೂ ಕುಂಬಳಕಾಯಿ, ಅವರೆಕಾಯಿ, ಕಡಲೆಕಾಯಿ ಈ ಒಂದು ಐಟಮ್ಸ್ಗಳಿಗೆ ರೇಟ್ ಅಂತೂ ಕೇಳೋ ಹಂಗಿಲ್ಲ, ಅಷ್ಟು ಗಗನಕ್ಕೇರಿದೆ ರೇಟ್ ಅಂತೂ. ಈ ಕುಂಬಳಕಾಯಿಗೆ ಇದು ಬಂದು ಒನ್ ಟ್ವೆಂಟಿ ರುಪೀಸ್ ತಗೊಂಡ್ರು. ಹಾಗೆಯೇ ಅವರೆಕಾಯಿ ಬಂದು ಹಂಡ್ರೆಡ್ ರುಪೀಸು. ಈ ಹಬ್ಬಗಳಿಗಂತೂ ಕೇಳೋ ಹಂಗಿಲ್ಲ, ಎಲ್ಲ ರೇಟ್ ಕೂಡ ಜಾಸ್ತಿ ಮಾಡಿಬಿಡ್ತಾರೆ. ಹಾಗೆಯೇ ಈ ಒಂದು ಕುಂಬಳಕಾಯಿ ಬೀಜ ಎಲ್ಲ ನೋಡ್ತಾ ಇದ್ದರೆ ಅಮ್ಮನ ನೆನಪಾಯಿತು. ಅಮ್ಮ ಬಂದು ಈ ಕುಂಬಳಕಾಯಿ ಬೀಜ ಎಲ್ಲ ಒಣಗಿಸಿ ಎತ್ತಿಟ್ಟು ಅದಕ್ಕೆ ಹುರಿದು ಉಪ್ಪು ಖಾರ ಎಲ್ಲ ಹಾಕಿ ಕೊಡ್ತಾಯಿದ್ರು. ಅದೊಂಥರ ಚೆನ್ನಾಗಿತ್ತು. ಯಾರೆಲ್ಲ ಈ ರೀತಿ ಕುಂಬಳಕಾಯಿ ಬೀಜನ ಹುರಿದು ತಿಂತಾಯಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಕಿಚಡಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ನಾನಿಲ್ಲಿ ಒಂದೂವರೆ ಪಾವು ಅಳತೆಗೆ ನಾನು ಈ ಒಂದು ಕಿಚಡಿನ ಮಾಡ್ತಾ ಇರುವಂಥದ್ದು. ನಾನಿಲ್ಲಿ ಒಂದು ಐದಾರು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಹಾಗೆ ಅರಿಶಿನ ಕೊನೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ. ಇದಿಷ್ಟನ್ನು ತಗೊಂಡು ರುಬ್ಬಿ ಹಾಕ್ಬಿಟ್ಟು ಮಾಮೂಲಿ ರೈಸ್ ಎಲ್ಲ ಕೂಗಿಸ್ತೀವಲ್ವ ಆ ರೀತಿಯೇ ಕೂಗಿಸ್ಕೊಳ್ಳೋವಂಥದ್ದು. ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ ಇದಕ್ಕೆ ಅಷ್ಟೇ.
ಇನ್ನೂ ಜಾಸ್ತಿ ಮಾಡ್ತಾಯಿದ್ದೆ. ಪ್ರೀತಮೆಲ್ಲ ತಿನ್ನೋದೇ ಇಲ್ಲ, ಜಾಸ್ತಿನೇ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಸರಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಗೆ ಮಾಡ್ತಾಯಿದ್ದೀನಿ. ಕೆಲವರು ಇದಕ್ಕೆ ಕಾಯಿ ಹಾಲು ಎಲ್ಲ ಮಾಡ್ಕೊತಾರೆ, ಬಟ್ ನಮ್ಮಲ್ಲಿ ಏನಂದರೆ ಸ್ವೀಟ್ ಚಟ್ನಿನೇ ಸ್ವಲ್ಪ ಜಾಸ್ತಿ ರೂಢಿ ಆಗಿಬಿಟ್ಟಿದೆ. ಸ್ವೀಟ್ ಚಟ್ನಿಲೇ ಜಾಸ್ತಿ ತಿನ್ಕೊಂಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಸ್ವೀಟ್ನೇನು ಚಟ್ನಿನೇ ಮಾಡಿದ್ದೆ. ಸೊ ಸೈಡಲ್ಲಿ ನಾನು ಕುಂಬಳಕಾಯಿ ಕೂಡ ಬೇಯಕ್ಕೆ ಇಟ್ಟಿದ್ದೆ. ಅವರೆಕಾಳನ್ನು ಒಂದು ಸೈಡಲ್ಲಿ ಇಟ್ಕೊಂಡು ಒಂದು ಕೂಗು ಮಾತ್ರನೇ ಕೂಗಿಸಿ ಇಟ್ಕೊಂಡಿದ್ದೆ. ಸೊ ಇವಾಗ ಕುಂಬಳಕಾಯಿ ಬೇಯ್ತಾ ಇರುತ್ತಲ್ವ, ಅದಕ್ಕೇ ಅವರೆಕಾಳನ್ನು ಕೂಗಿರುವಂತಹ ಅವರೆಕಾಳನ್ನು ಬೆರೆಸಿ ಅದನ್ನು ನಾವು ತಾಳ್ದ ಮಾಡ್ಕೊಂಬಿಡ್ಬೋದು. ಅದಕ್ಕೋಸ್ಕರ ಊರಲ್ಲಿದ್ದಾಗ ನಾವು ಸ್ವಲ್ಪ ಬೇಗನೆ ಅಡುಗೆ ಮಾಡಿ ಮುಗಿಸ್ಬಿಡ್ತಾಯಿದ್ವಿ. ಒಂದು ತ್ರೀ ತರ್ಟಿ ಫೋರ್ ಓ ಕ್ಲಾಕ್ಗೆಲ್ಲ ನಾವು ಪ್ರಿಪೇರ್ ಮಾಡಿಬಿಡ್ತಾಯಿದ್ವಿ. ಯಾಕಂದರೆ ಅಲ್ಲಿ ಹಸು ಎಲ್ಲ ಬರ್ತಾಯಿತ್ತು. ಆವಾಗ ಕಿಚಾಯಿಸ್ಕೊಂಡು ಬಂದಂತಹ ಹಸುಗಳಿಗೆ ನಾವು ಎಡೆನ ಕೊಡ್ತಾಯಿದ್ವಿ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಮಾಡ್ಕೋತಾ ಇದ್ವಿ. ಬಟ್ ಇಲ್ಲಿ ಏನು ಹಸುಗೇನು ಕೊಟ್ಕೊಳ್ಸೋಂಗಿಲ್ಲ, ಏನು ಎಡೆ ಹಾಕಿರ್ತೀವಿ ಅದನ್ನು ಬೆಳಗ್ಗೆಗೆ ಕೊಟ್ಕೊಳಿಸ್ತೀವಿ, ಆ ಥರ ಮಾಡ್ತೀವಿ. ಸೊ ಹಂಗಾಗಿ ಸ್ವಲ್ಪ ಲೇಟಾಗೇ ಮಾಡ್ತಾಯಿದ್ದೆ. ಸೊ ನಾನಿಲ್ಲಿ ಸೈಡಲ್ಲಿ ಕಿಚಡಿ ರೆಡಿ ಆಗ್ತಾಯಿದೆ. ಹಾಗೆಯೇ ಇನ್ನೊಂದು ಸೈಡಲ್ಲಿ ಕುಂಬಳಕಾಯಿ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಸೊ ಬೇಯಿಸಿರುವಂತಹ ಅವರೆಕಾಳನ್ನು ಕೂಡ ಮಿಕ್ಸ್ ಮಾಡಿ ಇದನ್ನು ಕ್ಲೀನಾಗಿ ಬೇಯಿಸ್ಕೊತಾ ಇದ್ದೀನಿ. ಜಾಸ್ತಿ ಬೇಯಿಸೋಂಗೇ ಇಲ್ಲ, ಬೇಗ ಬೆಂದೋಗ್ಬಿಡುತ್ತೆ ಈ ಕುಂಬಳಕಾಯಿ. ಎಷ್ಟು ಒರಟಾಗಿರುತ್ತೋ ಅಷ್ಟೇ ಸ್ಮೂತ್ ಇದು. ಎಷ್ಟು ಬೇಗ ಬೆಂದೋಗ್ಬಿಡುತ್ತೆ ಅಂದರೆ ಒಂದು ಟೆನ್ ಮಿನಿಟ್ಸ್ ಒಳಗಡೆ ಅದು ಕಾಯೆಲ್ಲ ಚೆನ್ನಾಗಿ ಬೆಂದೋಗುತ್ತೆ. ಸೊ ನಾನು ಇದನ್ನು ಬೇಯಿಸಿ ಈ ರೀತಿ ತೂತಿನ ಬೋಸಿ ಇರುತ್ತಲ್ವ ಅದಕ್ಕೆ ಹಾಕಿದ್ದೆ. ಸೊ ಇದಾದ ನಂತರ ಇದಕ್ಕೆ ಸ್ವಲ್ಪ ಒಗ್ಗರಣೆ ಎಲ್ಲ ಮಾಡ್ಕೋಬೇಕು. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಈ ರೀತಿ ಬಸ್ಕೊಂಬಿಟ್ರೆ ನೀಟಾಗಿ ನಮಗೆ ಪಲ್ಯ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಂದೋಗ್ಬಿಟ್ರು ಕೂಡ ಅಷ್ಟು ಚೆನ್ನಾಗಿ ಬರೋಲ್ಲ. ಹಾಗಾಗಿ ಸ್ವಲ್ಪ ಬೇಯೋದಕ್ಕಿಂತ ಮುಂಚೆನೇ ನಾನು ಇದನ್ನು ತೆಗೆದು ಬಸ್ತಿದ್ದೀನಿ. ಸತೀಶ್ ಅವ್ರಿಗಂತೂ ತುಂಬಾ ಇಷ್ಟ ತಾಳ್ದ ಅಂದರೆ. ಕುಂಬಳಕಾಯಿ ತಾಳ್ದ ಮಾಡು ತಾಳ್ದ ಮಾಡು ಅಂತ ಹೇಳ್ತಾನೆ ಇರ್ತಾರೆ. ಸೊ ಕೆಲವೊಮ್ಮೆ ಅಲಸಂದೆ ಜೊತೆ ಕೂಡ ಹಾಕಿ ತಾಳ್ದ ಎಲ್ಲ ಮಾಡ್ತೀವಿ. ಯಾರೆಲ್ಲ ಈ ರೀತಿ ತಾಳ್ದ ಅಂತ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೆಲವರು ಇದನ್ನು ಕುಂಬಳಕಾಯಿ ಪಲ್ಯ, ಅವರೆಕಾಯಿ ಪಲ್ಯ ಈ ರೀತಿ ಹೇಳ್ತಾರೆ, ಬಟ್ ನಮ್ಮ ಕಡೆ ಇದನ್ನು ತಾಳ್ದ ಅಂತಲೇ ಹೇಳೋದು. ಸೊ ನಾನಿಲ್ಲಿ ಇದು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕೆಲವರು ಇದಕ್ಕೆ ಅಮ್ಮ ಮನೆ ಕಡೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾರೆ, ಹಾಗೆಯೇ ಹುಚ್ಚೆಳ್ಳು ಪುಡಿ ಕೂಡ ಹಾಕ್ತಾರೆ. ಬಟ್ ನಮ್ಮ ಮನೇಲಿ ಖಾಲಿ ಆಗಿತ್ತು ಆ್ಯಕ್ಚುಲಿ, ಮಾಡೋ ಐಡಿಯಾ ಕೂಡ ಇರಲಿಲ್ಲ ಅಲ್ವಾ, ಹಂಗಾಗಿ ಅದೇನು ಹುಚ್ಚೆಳ್ಳು ಪುಡಿ ಎಲ್ಲ ಹಾಕಲಿಲ್ಲ. ಜಸ್ಟ್ ಹಾಗೆಯೇ ಒಗ್ಗರಣೆ ಎಲ್ಲ ಹಾಕಿ ತಾಳ್ದ ಮಾಡಿಕೊಂಡೆ. ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಪ್ರೀತಮ್ಗೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಬಸ್ಸಾರು ಕೂಡ ಮಾಡಿದ್ದೆ. ಕಿಚಡಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವೀಟ್ ಚಟ್ನಿ ಕೂಡ ರೆಡಿ ಮಾಡಿದ್ದೆ, ಬಟ್ ಅದು ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡ್ತು ನನಗೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಒಂದು ಹೊಸ ಕಂಟೆಂಟ್ ಇರುವಂತಹ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. So keep on watching and keep on supporting. Thank you for watching. Bye, take care.